ನೀವು ಫಾರಿನ್ ಕೃಷ್ಣ ಅಂತ ಹೇಳಿನೂ ಕೂಡ ಕೆಲವರೆಲ್ಲ ಮಾತಾಡ್ತಾ ಇದ್ರು. ಗೊತ್ತಿರೋ ಪ್ರಕಾರ ಜಾನ್ ಎಫ್ ಕೆನಡಿ ಅವರ ಚುನಾವಣಾ ಪ್ರಚಾರದಲ್ಲೂ ಪಾಲ್ಗೊಂಡಿದ್ರು ಅನ್ನೋದು ಕೂಡ. ಆಗ ಮಹಾತ್ಮ ಗಾಂಧೀಜಿಯವರು ಕೇಳಿದಂತೆ, ನನಗೆ 2 ರೂಪಾಯಿ ಬೇಡ, SM Krishna ಅವರ ಕಿವಿಯಲ್ಲಿರೋ ಓಲೆ ಕೊಡಿ ಅಂತ ಕೇಳಿದ್ರಂತೆ. ಆಗ ಇಮಿಡಿಯೇಟ್ ಆಗಿ ತೆಗೆದು ಆ ಓಲೆನೂ ಕೂಡ ಆ ಫಂಡ್ಗೆ, ಹರಿಜನ ಫಂಡ್ಗೆ ಕೊಟ್ಟಂತ. ವಿದ್ಯಾರ್ಥಿ ದೆಸೆಯಲ್ಲೇ ಅವರು ರಾಜಕಾರಣಕ್ಕೆ ಬಂದಂಥವರು. ಮೈಸೂರಿನ ರಾಮಕೃಷ್ಣ ವಿದ್ಯಾಶಾಲೆ, ಮಹಾರಾಜ ಕಾಲೇಜಿನ ಪದವಿ, ಅಮೇರಿಕಾದ ಟೆಕ್ಸಾಸ್ನಲ್ಲಿ ಉನ್ನತ ಪದವಿಯನ್ನು ಪಡೆದಂಥವರು SM Krishna ಅವರು. ಕೆಲವರೆಲ್ಲ ಅವರಿಗೆ ಚುಡಾಯಿಸ್ತಾ ಇದ್ರು, ನೀವು ಫಾರಿನ್ ಕೃಷ್ಣ ಅಂತ ಹೇಳಿನೂ ಕೂಡ ಕೆಲವರೆಲ್ಲ ಮಾತಾಡ್ತಾ ಇದ್ರು ಅವ್ರಿಗೆ, ಅವರು ಟೆಕ್ಸಾಸ್ ಅಲ್ಲಿ ಓದ್ ಬಂದಿರೋದ್ರಿಂದ. ನನ್ಗೆ ಗೊತ್ತಿರೋ ಪ್ರಕಾರ ಜಾನ್ ಎಫ್ ಕೆನಡಿ ಅವರ ಚುನಾವಣಾ ಪ್ರಚಾರದಲ್ಲೂ ಪಾಲ್ಗೊಂಡಿದ್ರು ಅನ್ನೋದು ಕೂಡ ಹೇಳ್ತಾರೆ. ಅವ್ರ ತಂದೆ ಮಲ್ಲಯ್ಯನವರು, ಶ್ರೀ ಮಲ್ಲಯ್ಯನವರು, ಅವರು ಕೂಡ ಸಮಾಜದಲ್ಲಿ ಒಳ್ಳೆ ಹೆಸರಿದ್ದಂಥವ್ರು. ಅವತ್ತೇ ಹಾಸ್ಟೆಲನ್ನು ಮಾಡಿ ಎಲ್ಲ ಸಮುದಾಯದ ಜನ ಹಾಸ್ಟೆಲ್ಗಳಲ್ಲಿ ಓದಬೇಕು ಅಂತೇಳಿ ಮಲ್ಲಯ್ಯನವರು ಒಂದು ಹಾಸ್ಟೆಲ್ ಕೂಡ ಮಂಡ್ಯದಲ್ಲಿ ಕಟ್ಟಿರೋದನ್ನು ಕೊಟ್ಟಿದೆ 1930ನೇ ಇಸ್ವಿಯಲ್ಲಿ. MRA ಆಗಿದ್ರು. ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರ ಮನೆಗೆ ಬಂದಿದ್ರು 1934ರಲ್ಲಿ. ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರ ಮನೆಗೆ ಬಂದಾಗ ಹರಿಜನ ಫಂಡ್ ಅಂತ ಕಲೆಕ್ಟ್ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಅವ್ರ ಮನೆಗೆ ಬಂದಾಗ ಇವರು 2 ರೂಪಾಯಿ ಕೊಟ್ಟಿದ್ರಂತೆ ಇವ್ರ ತಂದೆಯವರು. ಆಗ ಮಹಾತ್ಮ ಗಾಂಧೀಜಿಯವರು ಕೇಳಿದಂತೆ, ನನಗೆ 2 ರೂಪಾಯಿ ಬೇಡ, SM Krishna ಅವರ ಕಿವಿಯಲ್ಲಿರೋ ಓಲೆ ಕೊಡಿ ಅಂತ ಕೇಳಿದ್ರಂತೆ. ಆಗ ಇಮಿಡಿಯೇಟ್ ಆಗಿ ತೆಗೆದು ಆ ಓಲೆನೂ ಕೂಡ ಆ ಫಂಡ್ಗೆ, ಹರಿಜನ ಫಂಡ್ಗೆ ಕೊಟ್ಟಂತ ಪುಣ್ಯಾತ್ಮರು ಕೂಡ ಅವರ ತಂದೆಯವರು. ಅಂದ್ರೆ ಗಾಂಧೀಜಿಯವರ ಆಶೀರ್ವಾದವನ್ನು ಪಡೆದಂತ ವ್ಯಕ್ತಿ, ನೋಡಿದಂಥ ವ್ಯಕ್ತಿ, 16ನೇ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಒಂದು ಯಾತ್ರೆಯನ್ನು ಕೂಡ ಮಾಡಿದ್ರು, ಕಾಂಗ್ರೆಸ್ ಯಾತ್ರೆ, ಪಾಂಚಜನ್ಯ, ಅದ್ರ ಮುಖಾಂತರ ಬಹುಮತವನ್ನು ಪಡೆದ್ರು. ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಹುಮತನೂ ಕೂಡ ಪಡೆದ್ರು. ಆದ್ರೆ ಬಹುಮತ ಪಡೆದ ಮೇಲೆ ಅವರು ರಾಜ್ಯಭಾರ ನೆಮ್ಮದಿಯಿಂದ ಮಾಡೋಕ್ಕಾಗಲೇ ಇಲ್ಲ. ಬರಗಾಲ, ಕಂಟಿನ್ಯೂಸ್ ಬರಗಾಲ ಬಂತು. ಅದಾದ್ಮೇಲೆ ಕಂಬಾಲಪಲ್ಲಿ ದಲಿತರ ಒಂದು ನರಮೇಧದ ಒಂದು ಸಂದರ್ಭ ಕೂಡ ಅವರು ಫೇಸ್ ಮಾಡುವಂಥ ಒಂದು ಪರಿಸ್ಥಿತಿ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಯಿತು. ಆ ಅಪಹರಣನೂ ಕೂಡ, ನಾಗಪ್ಪ ಅಪಹರಣ, ಇವೆಲ್ಲನೂ ಕೂಡ ಒಂದಲ್ಲ ಒಂದು ಫೇಸ್ ಮಾಡಿದ್ರು. ಹಾಗೆ ಕಾವೇರಿ ಗಲಾಟೆನೂ ಕೂಡ ಆಗಲೇ ಪ್ರಾರಂಭ ಆಗಿದ್ದು. ಕಾವೇರಿಗೋಸ್ಕರ ಪಾದಯಾತ್ರೆ ಮಾಡಿದ್ರು. ಸುಪ್ರೀಂ ಕೋರ್ಟ್ ಆದೇಶ ಬಂದು ಆ ಪಾದಯಾತ್ರೆಯನ್ನು ರದ್ದು ಮಾಡಿದ್ರು. ಅಂದ್ರೆ ಅವರ 4.5 ವರ್ಷ ಅವರು ಆಕ್ಚುಲಿ ಇನ್ನೂ 6 ತಿಂಗಳು ಮುಖ್ಯಮಂತ್ರಿಗಳಾಗಿರ್ಬೋದಾಯ್ತು. ಆದರೆ ಅವತ್ತು ಅವರ ಜೊತೆಲಿದ್ದವರೇನು ಅವ್ರಿಗೆ ಇಲ್ಲ, ನೀವು ಬೇಗ ಚುನಾವಣೆಗೆ ಹೋದ್ರೆ ಮತ್ತೆ ಮುಖ್ಯಮಂತ್ರಿಗಳಾಗ್ತೀರಾ ಅಂತೇಳಿ, ಹೇಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹಾಗೆ ಬೇಗ ಚುನಾವಣೆಯನ್ನು ಘೋಷಣೆ ಮಾಡಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಸೊ SM Krishna ಅವರು ಕೂಡ 6 ತಿಂಗಳು ಮುಂಚೆ ಹೋದರೆ ಒಳ್ಳೇದಾಗುತ್ತೆ ಅಂತೇಳಿ ಯಾರೋ ಅವ್ರಿಗೆ ಕಿವಿ ಚುಚ್ಚಿರ್ತಾರಲ್ಲ, ಹೇಳಿದ್ರು, ಹೋದ್ರು. ಆ ಚುನಾವಣೆಯಲ್ಲಿ ಅವರು ಗೆಲ್ಲಕ್ಕೆ ಆಗಲಿಲ್ಲ. ಅದು ಕೂಡ ಒಂದು ಅವರ ವಿಚಾರದಲ್ಲಿ ಒಂದು ಸವಾಲುಗಳನ್ನು ಎದುರಿಸಿದಂಥ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇಂಡಿಯಾ ಟುಡೇ ಕೂಡ ಅವ್ರನ್ನ ನಂಬರ್ 1 ಚೀಫ್ ಮಿನಿಸ್ಟರ್ ಅಂತ ಬಿರುದನ್ನು ಕೂಡ ಇಂಡಿಯಾ ಟುಡೇ ಪತ್ರಿಕೆಯಲ್ಲೂ ಕೂಡ ಅವ್ರಿಗೆ ಬಿರುದನ್ನು ಕೂಡ ಕೊಟ್ಟಿದ್ರು. ಒಂದು ನನಗೆ ತಿಳಿದ ಪ್ರಕಾರ ಯಾವುದೇ ರೀತಿಯಾದಂಥ ಒಂದು ಕಾಂಟ್ರವರ್ಸಿಗೆ ಕ್ರಿಯೇಟ್ ಆಗಲಿಲ್ಲ. ನಾನು ಅವ್ರ ಮನೆಗೆ ಹೋದಾಗ ನಾನು ಕೇಳಿದೆ, ಸರ್ ಹೇಗೆ ನಿಮ್ದು ಸಮಯವನ್ನು ಕಳೀತೀರಾ ಅಂತ. ಅವಾಗ ಹೇಳಿದ್ರು, ನಾನು ಈ ಸಂಗೀತ, ಈ ಶ್ರೀರಾಮನವಮಿ ಪ್ರತಿ ವರ್ಷ ಇದರಲ್ಲಿ ಬಸವನಗುಡಿಯಲ್ಲಿ ನಡೆಯುತ್ತೆ. ಒಂದು ಆ ಶ್ರೀರಾಮನವಮಿ ಸಂಗೀತಕ್ಕೂ ಅವ್ರು ಮಿಸ್ ಮಾಡ್ತಾ ಇರಲ್ಲ. ಪ್ರತಿ ವರ್ಷನೂ ಕೂಡ ಆ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರು. ಅದೇ ರೀತಿ ಮತ್ತೆ ಕೆಲವರು ಕೂಡ ಟೆನ್ನಿಸ್ ಕೃಷ್ಣ ಅಂತೇಳಿ ಅದೊಂದು ಬ್ರ್ಯಾಂಡು ಕೊಟ್ಟಿದ್ರು. ಫಾರಿನ್ ಕೃಷ್ಣ ಅನ್ನೋದ್ ಕಡೆ ಟೆನ್ನಿಸ್ ಕೃಷ್ಣ ಅಂತಾನೂ ಕೊಟ್ಟಿದ್ರು. ಇವ್ರಿಗೆ ಟೆನ್ನಿಸ್ ಬಹಳ ಇಷ್ಟ. ವಿಂಬಲ್ಡನ್ಗೆ ಪ್ರತಿ ವರ್ಷನೂ ಕೂಡ ಮಿಸ್ ಮಾಡ್ತಾನೆ ಇರಲಿಲ್ಲ. ಇವರು ಆಡ್ತಾ ಇದ್ರು. ಒಂದು ಬಾರಿ ಅವರು ಕಳೆದ ಒಂದು 10 ವರ್ಷದಿಂದ ಇರಬೇಕು, ನನ್ನ ಕರೆದ್ಬಿಟ್ಟು, ನಾನು ಟೆನ್ನಿಸ್ ಅಧ್ಯಕ್ಷನಾಗಿದ್ದೀನಿ, ನನ್ನ ಕೈಲಿ ಸಭೆಗೆ ಹೋಗೋಕ್ಕಾಗಲ್ಲ, ನೀನು ಅದಕ್ಕೆ ಉಪಾಧ್ಯಕ್ಷನಾಗು ಅಂತೇಳಿ ನನಗೆ ಕರೆದು ಅವರೇ ನನ್ನನ್ನು ಉಪಾಧ್ಯಕ್ಷನ ಮಾಡಿದ್ರು. ಅದಾದಮೇಲೆ ಅವರು ಮತ್ತೆ 5 ವರ್ಷ ಆದಮೇಲೆ ಮತ್ತೆ ಕರೆದು, ನನ್ನ ಕೈಲಿ ಬರೋಕ್ಕಾಗ್ತಾ ಇಲ್ಲ, ನೀನೇ ಅಧ್ಯಕ್ಷನಾಗು ಅಂತ ಅವರೇ ನನ್ನ ನಾಮಿನೇಟ್ ಮಾಡಿ ಅಧ್ಯಕ್ಷರಾದರು. ಈಗೂ ಅಧ್ಯಕ್ಷನಾಗಿದ್ದೀನಿ, ಅವರು ಅದಕ್ಕೆ ಗೌರವಾಧ್ಯಕ್ಷರಾಗಿದ್ದಾರೆ. ಆಗ ಟೆನ್ನಿಸ್ಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಟೆನ್ನಿಸ್ ಟೂರ್ನಮೆಂಟ್ಗಳಲ್ಲಿ ಬೆಂಗಳೂರಿಗೆ ಬರಬೇಕಾದ್ರೆ ಇವರೇ ಮೇನ್ ಕಾರಣ. ಆ ಥರದ್ದು ಒಂದು ಹತ್ತಾರು ಟೆನ್ನಿಸ್ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವತ್ತು ಸರ್ಕಾರದಿಂದನೂ ಕೂಡ ಅನುದಾನಗಳು ಕೊಡ್ತಾ ಇದ್ದಾರೆ. ಯಾಕಂದ್ರೆ SM Krishna ಅವರು ಹೆಸರು ಮೇಲೇನೆ ಹಾಕಿದಿರಿ ನಾವೆಲ್ಲದರಲ್ಲೂ. ಅದು ನೋಡಿದ ತಕ್ಷಣ ಯಾರೇ ಮುಖ್ಯಮಂತ್ರಿ ಇದ್ರೂ ಅದಕ್ಕೆ ಹಣ ಸ್ಯಾಂಕ್ಷನ್ ಮಾಡ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು 2 ಸರಿ ನಾನು ಹೋಗಿ ಅವ್ರ ಹತ್ರ ಆ ಟೆನ್ನಿಸ್ಗೆ ದುಡ್ಡನ್ನು ಕೊಟ್ಟಿದ್ದಾರೆ, ಯಡಿಯೂರಪ್ಪನವರು ಕೊಟ್ಟಿದ್ದಾರೆ, ಬಸವರಾಜ ಬೊಮ್ಮಾಯಿಯವರು ಕೊಟ್ಟಿದ್ದಾರೆ. ಅವ್ರಿಗೆ ಅಚ್ಚುಮೆಚ್ಚು ಆ ಟೆನ್ನಿಸ್ ಕ್ರೀಡೆ ಅನ್ನೋದು ಒಂದು ಅವರ ಅಚ್ಚುಮೆಚ್ಚು. ಈಗಾಗಲೇ ನಾನು ಹೇಳಿದ್ದೀನಿ, ಕೋಟೆ ಆಂಜನೇಯ ಸ್ವಾಮಿ ಮೈದಾನದಲ್ಲಿ ಇರತಕ್ಕಂಥ ರಾಮ ಸೇವಾ ಮಂಡಳಿಯ ಎಲ್ಲ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಹಾಸ್ಯೋತ್ಸವ ಕಾರ್ಯಕ್ರಮಗಳಿಗೂ ಹೋಗ್ತಾ ಇದ್ರು. ಇವತ್ತು ನಾವು ಬ್ರ್ಯಾಂಡ್ ಬೆಂಗಳೂರು ಅಂತ ಎಲ್ಲ ಹೇಳ್ತಾ ಇದ್ದೀರಿ, ಬ್ರ್ಯಾಂಡ್ ಬೆಂಗಳೂರು ಅಂತ. ನಿಜವಾಗೂ ಬ್ರ್ಯಾಂಡ್ ಬೆಂಗಳೂರನ್ನ ಸೃಷ್ಟಿ ಮಾಡಿದಂಥವ್ರು, ಅದಕ್ಕೊಂದು ರೂಪ ಕೊಟ್ಟವ್ರು ಯಾರಾದರೂ ಇದ್ರೆ ಅದು SM Krishna, ಮಾತೇ ಇಲ್ಲ. ಇವತ್ತು ನಾನು ಹೇಳಿದ್ನಲ್ಲ, ಯಾರು ನೆನೆಸ್ಕೊಂತ ಇದ್ರು ಬೆಂಗಳೂರು ಜನ ಅಂತೂ ನೆನೆಸ್ಕೊಳಬೇಕು.
ಇವತ್ತು ಎಲ್ಲರೂ ಹೇಳ್ತಾರೆ, ಅವ್ರು ಇಷ್ಟು ವರ್ಷ ಆದ ಮೇಲೂ ಹೇಳ್ತಾರೆ, SM Krishna ಬೆಂಗಳೂರಲ್ಲಿ ಮಾಡಿದಂಥ ಅಭಿವೃದ್ಧಿ ಇದುವರೆಗೂ ಯಾರು ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನೇ ಹೇಳಿದ್ದಾರೆ. ಆ ರೀತಿ ಒಂದು ಅಟ್ಯಾಚ್ಮೆಂಟು. ನಾವೆಲ್ಲ ವಿಧಾನಸಭೆಯಲ್ಲಿ ಮಾತಾಡಿದಾಗ, ಏನ್ ಸರ್ ಬೆಂಗಳೂರಲ್ಲಿ ಇವತ್ತು ಟಾರ್ ಹಾಕ್ತಾರೆ, ನಾಳೆ ವಾಟರ್ ಸಪ್ಲೈ ಅಗ್ದಾಕ್ತಾರೆ, KEB ಅವರು ಅಗ್ದಾಕ್ತಾರೆ ಅಂದಾಗ ಬೆಂಗಳೂರಲ್ಲಿ ಅದಕ್ಕೆ ಒಂದು ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿದ್ರು. ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿ ಪ್ರತಿ ತಿಂಗಳು ಆ ಟಾಸ್ಕ್ ಫೋರ್ಸ್ ಅನ್ನ ಮೀಟಿಂಗ್ ಮಾಡಿದ್ರು. ಅವರೇ ಬಂದು ಕೂತ್ಕೊಂಡವ್ರು ಆ ಟಾಸ್ಕ್ ಫೋರ್ಸ್ ಅಲ್ಲಿ ಮೀಟಿಂಗ್ ಮಾಡಿ ಆ ಒಂದು ಅಧಿಕಾರಿಗಳ ಒಂದು ವರ್ಗವನ್ನ ಇದಕ್ಕೆ ಯೋಜನೆ ಮಾಡಿ ಆ ಯಾವುದೇ ರೀತಿ ಈ ತರ ಕಾಮಗಾರಿಗಳಲ್ಲಿ ಕಳಪೆ ಆಗದಂಗೆ ನೋಡ್ಕೊಳೋ ಒಂದು ಕೆಲಸವನ್ನು ಆ ಸಂದರ್ಭದಲ್ಲೇ ಒಂದು ಟಾಸ್ಕ್ ಫೋರ್ಸ್ ಮಾಡೋ ಮುಖಾಂತರ ಮಾಡಿದಂಥದ್ದು ನೋಡಿದಿರಿ. ವಿಶೇಷವಾಗಿ ಅವರಿಗೆ 2023ರಲ್ಲಿ ಪದ್ಮವಿಭೂಷಣ ನರೇಂದ್ರ ಮೋದಿಯವರ ಸರ್ಕಾರ ಅವರ ಸೇವೆಯನ್ನು ಗುರುತು ಮಾಡಿ 2023ರಲ್ಲಿ ಅವರಿಗೆ ಪದ್ಮಭೂಷಣ ಅವಾರ್ಡನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಈಗಾಗಲೇ ಹೇಳಿದ್ರು ಮುಖ್ಯಮಂತ್ರಿಗಳು, ಅವರು ರಿಟೈರ್ಡ್ ಆದ್ಮೇಲೆ ಮೊನ್ನೆವರೆಗೂ ಕೂಡ ಅವ್ರ ಮನೆಗೆ ಎಲ್ಲ ಕಾಂಗ್ರೆಸ್ ಅವರು ಬಹಳ ಜನ ಹೋಗ್ತಾ ಇದ್ರು, ಬಿಜೆಪಿಯವರು ಹೋಗ್ತಾ ಇದ್ರು, ಜನತಾದಳದವರು ಯಾರು ಯಾರು ಹೋದ್ರೂ ಕೂಡ ಬಹಳ ಅನ್ಯೋನ್ಯತೆಯಿಂದ ಕೂತಿಸಿ, ಸಮಯ ಅಲ್ಲ, ಅರ್ಧ ಗಂಟೆ ಒಂದು ಗಂಟೆ ಕೂತಿಸಿ ಮಾತಾಡಿ ಕಳಿಸ್ತಾ ಇದ್ರು. ಮತ್ತೆ ಅವರು ಜಾಸ್ತಿ ಮಾತಾಡ್ತಾ ಇರಲ್ಲ, ಪೂರ್ತಿ ಕೇಳಿಸ್ಕೊಂಡವ್ರು. ಕೊನೆಯಲ್ಲಿ ಅವ್ರು ಮಾತಾಡ್ತಾ ಇದ್ದದ್ದು ಎರಡೇ ಎರಡು 3 ನಿಮಿಷ ಅಷ್ಟೇ. ನಾವು ಅರ್ಧ ಗಂಟೆ ಏನ್ ಮಾತಾಡಿರ್ತಾರಲ್ಲ ಆ ತಿರುಳೆಲ್ಲ 2 ನಿಮಿಷದಲ್ಲಿ ಅವ್ರು ಹೇಳ್ಬಿಡೋರು. ಆ ಥರದ ಒಂದು ವ್ಯಕ್ತಿತ್ವವನ್ನು ನಾವು ನೋಡಿದಿರಿ. ಅದಕ್ಕೋಸ್ಕರ ನಾನು ಬಹಳ ಬಾರಿ ಭೇಟಿ ಮಾಡಿದ್ದೆ. ಕೊನೆಗೆ ಅವರು ಸುಮಾರು ಒಂದು 4-5-6 ವರ್ಷದಿಂದ ಇರಬೇಕು, ನನಗೆ ಒಂದಿನ ಫೋನ್ ಮಾಡಿದ್ರು. ಏನಪ್ಪ ಅಶೋಕ್, ನಾನು ನಿಮ್ಮ BJPಗೆ ಬರ್ಬೋದಾ ಅಂತ. ದೊಡ್ಡ ವ್ಯಕ್ತಿ, ನನಗೆ ಆಶ್ಚರ್ಯ ಆಗೋಯ್ತು. ಏನು ಸರ್ ನನ್ ಕೇಳ್ತಾ ಇದ್ದೀರಾ ಅಂತ. ಮನೆಗೆ ಬಾ ಅಂತ ಹೇಳಿದ್ರು. ಹೋದೆ. ಸೊ ನಾನು BJP ಸೇರ್ತಾ ಇದ್ದೀನಪ್ಪ, ನನ್ನ ಜೊತೆ ನೀನು ಬರಬೇಕು ಡೆಲ್ಲಿಗೆ, ಯಾಕಂದ್ರೆ ನಾನು ಹೊಸ ಪರಿಚಯ, ಅದಕ್ಕೋಸ್ಕರ ನೀನು ನನ್ನ ಜೊತೆಯಲ್ಲಿ ಬರಬೇಕು ಅಂತ ಹೇಳಿದ್ರು. ನನ್ನ ಜೊತೆಯಲ್ಲಿ ಕರ್ಕೊಂಡೋದ್ರು. ಡೆಲ್ಲಿಯಲ್ಲಿ ಅವರು ಅವರ ಶ್ರೀಮತಿಯವರೆಲ್ಲ ಬಂದಿದ್ರು. ಅದೇ ಹೋಟ್ಲಲ್ಲಿ ನಾನು ಇದ್ದೆ. ಆಮೇಲೆ ನಮ್ಮ ಪಾರ್ಟಿಗೂ ಅವರು ಸೇರಿದ್ದೂ ಇದೆ. ಮತ್ತೆ ಮತ್ತೆ ನನ್ನನ್ನು ಆವಾಗ ಚುಡಾಯಿಸಿದವರು. ಯಾವಾಗಾದ್ರೂ ಹೋದಾಗ ಇವನೇ ಅಪ್ಪ ಪುಣ್ಯಾತ್ಮ ನಾನು ಕರ್ಕೊಂಡೋಗಿದ್ದು ಅಂತೇಳಿ ನನ್ನನ್ನು ಚುಡಾಯಿಸ್ತಾನೂ ಇದ್ರು. ಹೋದಾಗೆಲ್ಲನೂ ಕೂಡ ಚುಡಾಯಿಸ್ತು. ನಾನು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಬೊಮ್ಮಾಯಿ ಆದಾಗ ಕೂಡ ನಾನು ಕರ್ಕೊಂಡೋಗಿದ್ದೆ. ಆ ಸಂದರ್ಭದಲ್ಲೂ ಆ ಮಾತನ್ನ ಹೇಳ್ತಾ ಇದ್ರು. ಸೊ ಒಂದು ಹುಟ್ಟಿದ ಮೇಲೆ ಎಲ್ಲರೂ ಒಂದಿನ ಸಾಯಲೇಬೇಕು. ಆದರೆ ಸತ್ತ ಮೇಲೆ ಒಂದು ಮಾತುಗಳಿದೆ, ನಾವೆಲ್ಲ ಯೋಚನೆ ಮಾಡ್ತೀರಂತೆ ನಮ್ಮ ಆತ್ಮ.
ಸತ್ತು ನಮ್ಮದು ಗುಣಿಗ ಹೋದಾಗ, ಅಂದರೆ ನಮ್ಮ ಬಾಡಿನ ತಗೊಂಡೋಗಿ ಅಲ್ಲಿ ಬಾಡಿ ಅಂತ ಹೇಳೋದು ಹೆಸರೇನೇ ಇರಲ್ಲ, ಆಗ ತಗೊಂಡೋಗಿ ಇಟ್ಟಾಗ ಅಲ್ಲಿ ಆತ್ಮ ಹೇಳ್ತೈತಂತೆ, ನಾನು ಭಾಳ ತಪ್ಪುಗಳು ಮಾಡಿಬಿಟ್ಟಿದ್ದೀನಿ, ನನಗೆ ಅವಕಾಶ ಇತ್ತು ಸಮಾಜ ಸೇವೆ ಮಾಡೋಕ್ಕಾಗಲಿಲ್ಲ, ಸಮಯ ಸಿಕ್ಕಲಿಲ್ಲ ನನಗೆ, ಇನ್ನೊಂದು ಸ್ವಲ್ಪ ದಿನ ನನಗೆ ಅವಕಾಶ ಕೊಟ್ಟರೆ ಈ ಪಾಪನ ತೊಳ್ಕೊಳಕ್ಕೋಸ್ಕರ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಬಂದ್ಬಿಡ್ತೀನಿ ಅಂತ ಹೇಳ್ತಾ. ಯಾವಾಗ? ಗುಣಿಯಲ್ಲಿದ್ದಾಗ. ಗುಣಿಗೆ ಬಿದ್ದ ಮೇಲೆ ಯೋಚನೆ ಬರೋವಂಥದ್ದು, ಗುಣಿಗೆ ಬೀಳಕ್ ಮುಂಚೆನೇ ನಾನು ಸಮಾಜದ ಕೆಲಸ ಮಾಡ್ತೀನಿ ಅಂತ ಹೇಳೋವಂಥ ಒಬ್ಬ ವ್ಯಕ್ತಿ ಮಾಡಿದ್ದೀನಿ ಅಂತ ಹೇಳ್ಗಣಕ್ಕೆ ಆ ವ್ಯಕ್ತಿಯನ್ನು ನಾವು ಇವತ್ತು ಆ ಹೆಜ್ಜೆ ಗುರುತುಗಳನ್ನು ಯಾರಾದರೂ ಬಿಟ್ಟೋಗಿದ್ದಾರೆ ಅಂದರೆ ಅದು SM Krishna ಅವರು. ಹುಟ್ಟು ಸಾವು ಆಕಸ್ಮಿಕ. ಹುಟ್ಟಿಗೆ ಅರ್ಥ ನಾವು ಕೊಟ್ಟರೆ ನಮ್ಮ ಸಾವಿಗೆ ಅರ್ಥ ಸಮಾಜ ಕೊಡುತ್ತೆ. ಹುಟ್ಟು ಸಾವು ಆಕಸ್ಮಿಕ. ಹುಟ್ಟಿಗೆ ನಾವು ಅರ್ಥ ನಾವು ಕೊಟ್ಟರೆ ಸಾವಿಗೆ ಅರ್ಥ ಸಮಾಜ ಕೊಡುತ್ತೆ. ನೋಡಿ, ಇವಾಗ ನಾವು ಕೊಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಅವರು ಒಳ್ಳೆ ಕೆಲಸ ಮಾಡಿಲ್ಲ ಅಂದ್ರೆ ನಾನು ನೆನಪು ಮಾಡ್ಕೊಳೋ ಅಂತ ಒಂದು ಅವಕಾಶನೂ ಬರ್ತಾ ಇರಲಿಲ್ಲ, ಅವ್ರ ಬಗ್ಗೆ ಮಾತಾಡೋ ಅಂತ ಮಾತುಗಳು ಇರ್ತಾ ಇರಲಿಲ್ಲ. ನಾವು ಮಾತಾಡ್ತಾ ಹೇಳ್ತೀರಿ, ಸಂತಾಪ ಹೇಳ್ತೀರಷ್ಟೇ. ಆದರೆ ಇಷ್ಟೊಂದು ಅವರ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆಯನ್ನು ನಾವು ಸ್ಮರಿಸುವಂಥದ್ದು, ಅವರ ಸಾವಿನಲ್ಲೂ ಕೂಡ ಅವರು ಈ ಸಮಾಜಕ್ಕೆ ತನ್ನದೇ ಆದಂಥ ಒಂದು.